Hi friends, welcome back to my channel. ಇವತ್ತು ತುಂಬಾ ದಿನ ಆಯ್ತು ವಿಡಿಯೋ ಮಾಡಕ್ ಆಗಿಲ್ಲ, ಯಾಕಂದ್ರೆ ಬ್ಯುಸಿ ಇದ್ದೀನಿ, ತುಂಬಾ ಬ್ಯುಸಿ ಇದ್ದೀನಿ. ಇವಾಗ ಸ್ವಲ್ಪ ಸೀಸನ್ ಇರೋದ್ರಿಂದ ನಿಮ್ಗೆ ಗೊತ್ತು, ಸ್ವಲ್ಪ ಮನೆಯಲ್ಲೇನೆ ಇದ್ದವಾಗ್ಲೇನೆ ಬ್ಯುಸಿ ಇದ್ದೆ ನಾನು. ಈಗ ಸ್ವಲ್ಪ ಶಾಪ್ ಮಾಡಿದ್ಮೇಲೆ ಸ್ವಲ್ಪ ಜಾಸ್ತಿ ಆಗಿದೆ ಬಟ್ಟೆಗಳೆಲ್ಲ, ಹಂಗಾಗಿ 5 ನಿಮಿಷನೂ ಫ್ರೀ ಇಲ್ಲ. ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೀನಿ. ಸ್ವಲ್ಪ ಬಟ್ಟೆಗಳೆಲ್ಲ ಜಾಸ್ತಿ ಆಗಿದೆ, ಸ್ಟಿಚಿಂಗ್ ಕೂಡ ಮಾಡಕ್ ಆಗ್ತಿಲ್ಲ. ಏನ್ ಮಾಡೋದು, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡ್ ಮಾಡ್ತಾ ಇದ್ದೀನಿ. ಸ್ಟಿಚಿಂಗಿಗೆ ಯಾರ್ಯಾರೋ ಕೇಳ್ತಾರೆ, ಬರ್ತೀವಿ ನೋಡೋಣ ಅಂತ ಹೇಳಿ. ಸರಿ ಬನ್ನಿ ಅಂದ್ರೆ ಯಾರು ಬರೋದೇ ಇಲ್ಲ. ಹಂಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಎಲ್ಲಾನು ಮ್ಯಾನೇಜ್ ಮಾಡಕ್ ಆಗ್ತಿಲ್ಲ. ಎಲ್ಲ ವರ್ಕಿಗೆ ಜಾಸ್ತಿ, ಬ್ಲೌಸ್ಗಳೆಲ್ಲ ವರ್ಕಿಗೆ ಜಾಸ್ತಿ ಬರ್ತಾ ಇದೆ. ಆದ್ರೂನು ಇದು ರಾಲ್ಸನ್ ಮಿಷಿನ್ ಅಲ್ಲಿ ಕೂಡ ಮಾಡಿಸ್ತಾ ಇದ್ದೀನಿ ಎಂಬ್ರಾಯ್ಡ್ರಿ ವರ್ಕ್. ತೋರಿಸ್ತೀನಿ. ತುಂಬಾ ಬ್ಲೌಸಸ್ ರಾಲ್ಸನ್ ಮಿಷಿನ್ ಅಲ್ಲಿ ಯಾವಾಗ ಬಿಟ್ಟಿಲ್ಲ ತಾತನ. ಕಂಟಿನ್ಯೂಸ್ಲಿ 4 ಡೇಸ್ ಕಂಟಿನ್ಯೂಸ್ಲಿ ಇಲ್ಲೇ ನಮ್ಮ ಹತ್ರನೇ ಇಟ್ಕೊಂಡು ಕೆಲಸ ಮಾಡ್ತಿದ್ದೀನಿ. ತುಂಬಾ ಬ್ಲೌಸಸ್ ವರ್ಕ್ ಮಾಡ್ತಿದ್ದೀನಿ. ಕೆಲವೊಂದೆಲ್ಲ ಸ್ಟಿಚಿಂಗ್ ಆಗಿದೆ, ತೋರಿಸ್ತೀನಿ. ಮೈಸೂರ್ ಸಿಲ್ಕ್ ಸ್ಯಾರಿದು ತುಂಬಾ ಮದ್ವೆಗೆ ಅಂತ ಹೇಳಿ ಎಲ್ಲರೂ ತಗೊಂಡಿದ್ರು. ಅವ್ರದ್ದೆಲ್ಲ ಮೈಸೂರ್ ಸಿಲ್ಕ್ ಸ್ಯಾರಿದು ಎಲ್ಲ ರಾಲ್ಸನ್ ಮಿಷಿನ್ ಅಲ್ಲಿ ಎಲ್ಲ ವರ್ಕ್ ಮಾಡ್ಸಿದ್ದೀನಿ. ಅದು ಇನ್ನೊಂದೆರಡು ರೆಡಿ ಆಗೋದಿದೆ. ಅದಾದ ತಕ್ಷಣ ನಾನು ನಿಮ್ಗೆ ಅದ್ರದ್ದೆಲ್ಲ ತೋರಿಸ್ತೀನಿ, ಓಕೆನಾ? ಯಾವ್ಯಾವ ಬ್ಲೌಸು ಯಾವ್ಯಾವ ತರ ಡಿಸೈನ್ ಮಾಡ್ಸಿದೀನಿ ಅಂತ ಹೇಳಿ. ಎಲ್ಲ ರಾಲ್ಸನ್ ಮಿಷಿನ್ ಅಲ್ಲಿ ಮಾಡಿರೋದು. ಯಾಕಂದ್ರೆ ಅದ್ ನೋಡಿದಾಗ ನಿಮ್ಗೂ ಇವಾಗ ರಾಲ್ಸನ್ ಮಿಷಿನ್ ಅಲ್ಲಿ ವರ್ಕ್ ಮಾಡ್ತಿರೋರಿಗೆ ಸ್ವಲ್ಪ ಐಡಿಯಾ ಬರುತ್ತೆ ಅಂತ, ಅವರು ಮಾಡಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ತೋರಿಸ್ತೀನಿ, ಓಕೆನಾ? ಮತ್ತೆ ಕಂಪ್ಯೂಟರ್ ಮಿಷಿನ್ ಅಲ್ಲಿ ಮಾಡಿರೋದಂತೂ ವರ್ಕ್ ತುಂಬಾ ವರ್ಕ್ಗಳಿದೆ, ಅದನ್ನೆಲ್ಲ ನಾನು ಶೇರ್ ಮಾಡಕ್ ಆಗ್ತಿಲ್ಲ ನಿಮಗೆ. ಎಲ್ಲ ವರ್ಕ್ ಮಾಡಿ ವರ್ಕ್ ಮಾಡಿ ತುಂಬಾ ಜನ ಟೈಲರ್ಸ್ಗಳು ಕೂಡ ಕೊಡ್ತಾ ಇದ್ದಾರೆ. ಅವ್ರಿಗೆ ಏನಂದ್ರೆ ವರ್ಕ್ ಮಾಡಿ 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 ಕೊಡ್ತಾ ಇದ್ದೀನಿ. ತುಂಬಾ ಬ್ಲೌಸ್ ಕೊಟ್ಟಿದ್ದೀನಿ, ಒಂದು ವಿಡಿಯೋ ಮಾಡ್ಕೊಂಡಿಲ್ಲ, ಒಂದು ಫೋಟೋ ಕೂಡ ತಕೊಂಡಿಲ್ಲ, ಎಲ್ಲ ಹಂಗೆ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಟೈಮೇ ಇಲ್ಲ, ವಿಡಿಯೋ ಮಾಡ್ಕೊಳಕಂತೂ ಸ್ವಲ್ಪನೂ ಟೈಮ್ ಇಲ್ಲ. ಆದ್ರಿಂದ ಇರೋ ಟೈಮಲ್ಲಿ ನನಗೆ ಎಷ್ಟಾಗುತ್ತೆ ಅಷ್ಟಂತೂ ತೋರಿಸ್ತಾ ಇದ್ದೀನಿ ನಿಮಗೆ. ಮತ್ತೆ ತುಂಬಾ ವಿಡಿಯೋಸ್ ಮಾಡೋದಿದೆ ಇನ್ನ, ಬಟ್ ಟೈಮ್ ಇಲ್ಲದೆ ಇರೋದಕ್ಕೆ ಆಗ್ತಿಲ್ಲ. ಗೊತ್ತಿಲ್ಲ ಯಾವಾಗ ಈ ವೀಕಲ್ಲಿ ಮುಗಿಸ್ತೀನಿ ಅಂತ ಅನ್ಕೊಂಡಿದೀನಿ. ಈ ವೀಕಲ್ಲಿ ಮುಗಿಸಿದ್ರೆ ಸ್ವಲ್ಪ ಬೇರೆ ಬೇರೆ ಕೆಲ್ಸಗಳಿದೆ, ಹಾಗಾಗಿ ಅದ್ರ ಕಡೆ ಸ್ವಲ್ಪ ಗಮನ ಕೊಡ್ಬೇಕು. ಇವತ್ತಿಂದ ಮತ್ತೆ ಹೊಸ ಬ್ಯಾಚ್ ಸ್ಟಾರ್ಟ್ ಆಗಿದೆ, ಅಂದ್ರೆ embroidery class, online embroidery class batch ಇವತ್ತಿಂದ ಹೊಸ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು, ಓಕೆನಾ? ಮತ್ತೆ ಏನು ವಿಡಿಯೋ ಮಾಡ್ತಾ ಇರೋದು ಅಂತಂದ್ರೆ, ನಮ್ಮ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಒಬ್ರು ಎಷ್ಟು ಅಂದ್ರೆ ಅವ್ರು ಮಿಷಿನ್ ತಗೊಂಡಾಗ ಎಷ್ಟು ಕಷ್ಟ ಪಡ್ತಿದ್ರು ಅಂದ್ರೆ ಅವ್ರು ಮಾಡ್ತಾರ, ನಾನ್ ಮಾಡ್ತೀನ ಎಂಬ್ರಾಯ್ಡ್ರಿನ, ಖಂಡಿತವಾಗ್ಲೂ ನನಗ್ ಮಾಡಕ್ ಆಗದೇ ಇಲ್ವೇನೋ ಅಂತ ಅನ್ಕೊಂಡಿದ್ರು. ಬಟ್ ಅವರು ಇವತ್ತು ಎಷ್ಟು ಬ್ಲೌಸ್ ವರ್ಕ್ ಮಾಡ್ತಿದ್ದಾರೆ ಅಂತ ಅಂದ್ರೆ ಲೆಕ್ಕನೇ ಇಲ್ಲ, ಅಷ್ಟು ಬ್ಲೌಸ್ ವರ್ಕ್ ಮಾಡ್ತಿದ್ದಾರೆ. ಎಷ್ಟು ಜನ ಕಸ್ಟಮರ್ ಬ್ಲೌಸ್ ವರ್ಕ್ ಆಗ್ತಾ ಇದ್ದಾರೆ ಅಂತ ಅಂದ್ರೆ ಫುಲ್ ಬ್ಯುಸಿ ಆಗಿ ಹೋಗ್ಬಿಟ್ಟಿದ್ದಾರೆ ಅಷ್ಟೊಂದು. ಇವ್ರು ಮಾತ್ರ ಅಲ್ಲ, ಇನ್ನೂ ಕೆಲವೊಬ್ರು ಇದಾರೆ ತುಂಬಾ ಅಂದ್ರೆ ತುಂಬಾ ಬ್ಯುಸಿ ಆಗಿ ಅವ್ರ ಕೈಲಿ ಮಾಡಕ್ ಆಗ್ದೇನೆ ಮತ್ತೆ ಕಂಪ್ಯೂಟರ್ ಮಿಷಿನ್ ತಗೋಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅಷ್ಟೊಂದ್ ಬಟ್ಟೆಗಳು ಬರ್ತಾ ಇದ್ರೆ ಅವ್ರ ಒಬ್ರೇ ಹೆಂಗ್ ಮಾಡಕ್ ಆಗತ್ತೆ ಅಲ್ವಾ? ನನಗೇನೆ ನೋಡಿ ಅದ್ರಲ್ ಮಾಡಿ ಇದ್ರಲ್ ಮಾಡ್ಸಿ, ಆದ್ರೂನು ಈಗ ಕೆಲವೊಬ್ರು ವರ್ಕಿಗೆ ತಂದ್ಕೊಟ್ಟವ್ರನ್ನ ಅರ್ಜೆಂಟಿಗೆ ಆಗಲ್ಲ, ಅರ್ಜೆಂಟಿಗೆ ಹತ್ರ ಮಾಡ್ಕೊಡಲ್ಲ ಅಂತ ಕಳಿಸ್ತಾ ಇದ್ದೀನಿ. ಆದಷ್ಟು ಇಸ್ಕೋತೀನಿ, ವರ್ಕ್ ಬ್ಲೌಸ್ಗಳನ್ನ ಬಿಡೋಕ್ ಮನ್ಸಿರಲ್ಲ, ಇಸ್ಕೊಂತೀನಿ. ಆದ್ರೆ ಇನ್ ಟೈಮಿಗೆ ಮಾಡಕ್ ಆಗ್ತಿಲ್ಲ, ಅಷ್ಟು ಬ್ಲೌಸ್ಗಳು ಬರ್ತಾ ಇದೆ. ಇನ್ನು ನಾನು ಇನ್ನೂ ಒಂದು ಮಿಷಿನ್ ತಗೊಂಡ್ರು ಕಡಿಮೆನೆ ಅಷ್ಟು. ಬಟ್ ಆದ್ರೆ ಕಂಪ್ಯೂಟರ್ ಮಿಷಿನ್ಗೆ ಬೇಡ ಇನ್ವೆಸ್ಟ್ ಮಾಡೋದು ಅಂತ ಹೇಳಿ ಸುಮ್ನೆ ಇದೀನಿ ಅಷ್ಟೇನೆ. ಮಾಡಿದ್ರೆ ಇನ್ನೊಂದು ಇದೆ ರಾಲ್ಸನ್ ಮಿಷಿನ್ ತಗೊಂಡು ಇನ್ನೊಬ್ರು ವರ್ಕರ್ನ ಇಟ್ಕೊಂಡು ಮಾಡಿಸ್ಬೇಕು. ಅಷ್ಟು ಬಟ್ಟೆಗಳು ಬರ್ತಾ ಇದೆ. ಏನಂದ್ರೆ ಇದ್ರಲ್ಲಿ ಫಾಸ್ಟ್ ಆಗಿ ಆಗುತ್ತೆ ಕೆಲ್ಸ ರಾಲ್ಸನ್ ಮಿಷಿನ್ ಅಲ್ಲಿ. ಅದ್ರಲ್ಲಿ ನಾನ್ ಜಾಸ್ತಿ ಜಾಸ್ತಿ ಹೆವಿ ಇರುವಂತ ಸ್ಲೀವ್ಗಳನ್ನೇ ವರ್ಕಿಗೆ ಹಾಕ್ತಾ ಇದೀನಿ. ಹಂಗಾಗಿ ಒಂದ್ ದಿನ ತಗೊಳ್ತಾ ಇದೆ, ಒಂದೊಂದ್ ದಿನ ಒಂದೊಂದ್ ಬ್ಲೌಸಿಗೆ. ಇದ್ರಲ್ಲಿ ಅಂದ್ರೆ ಸಿಂಪಲ್ ವರ್ಕ್ ಎಲ್ಲ ಇದ್ರಲ್ಲಿ ಮಾಡಿಸ್ತಾ ಇದೀನಿ. ಅವರು ಏನಿಲ್ಲ ಅಂತ ಅಂದ್ರು ಒಂದ್ ದಿನಕ್ಕೆ 5 6 ಈ ತರ ಬ್ಲೌಸ್ ಮಾಡಿ ಮುಗಿಸ್ತಾರೆ. ಅಂದ್ರೆ ಅವ್ರು ಹೋಗೋದ್ 3 ಗಂಟೆಗೆ ಹೋಗ್ತಾರೆ, ಆದ್ರೂ ಅಷ್ಟ್ ಬ್ಲೌಸ್ ಅಂತೂ ಒಂದ್ 5 ಬ್ಲೌಸ್ ಅಂತೂ ಮಾಡ್ತಾರೆ. 3 ಗಂಟೆಗೆ ಹೋಗ್ತಾರೆ ಅವ್ರು. ಇನ್ನು 6 ಗಂಟೆ 7 ಗಂಟೆವರೆಗೂ ಇದ್ದಿದ್ರೆ ಇನ್ನೂ ಜಾಸ್ತಿ ಮಾಡ್ತಾ ಇದ್ರು. ಪಾಪ ಅವರು ತಮಿಳ್ನಾಡಿಗೆ ಹೋಗ್ಬೇಕು, ತುಂಬಾ ದೂರ ಹೋಗ್ಬೇಕು, ಹಾಗಾಗಿ ಅವ್ರು ಬೇಗ ಹೋಗ್ತಾ ಇದಾರೆ. ಮತ್ತೆ ಅದೇ ಇವ್ರ ಬಗ್ಗೆ ಹೇಳ್ತಿದ್ನಲ್ಲ, ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಬಗ್ಗೆ ಹೇಳ್ತಿದ್ನಲ್ವಾ, ಇವ್ರು ಗೀತಾ ಅಂತ ಹೇಳಿ ಶಿವಮೊಗ್ಗದವರು. ತುಂಬಾ ಜನ ಕೇಳಿದ್ರೆ ಇವ್ರದ್ದು ಕಾಂಟ್ಯಾಕ್ಟ್ ನಂಬರು. ನಾನ್ ಏನ್ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ಬಾರ್ದು ಅಂತ ಏನು ಇಲ್ಲ. ಏನಕ್ಕೆ ಕಾಂಟ್ಯಾಕ್ಟ್ ನಂಬರ್ ಶೇರ್ ಮಾಡ್ತಾ ಇಲ್ಲ ಅಂದ್ರೆ ಕೆಲವರು ಬೇಡ ಅಂತ ಹೇಳ್ತಾರೆ. ಯಾಕಂದ್ರೆ ಈಗ ಗೀತಾ ಅವ್ರಿಗೆ ಏನಂದ್ರೆ ಶಿವಮೊಗ್ಗದಲ್ಲೇ ಅವರಿಗೆ ತುಂಬಾ ಬ್ಲೌಸಸ್ ಬರ್ತಾ ಇದೆಯಂತೆ, ಅವ್ರಿಗೆ ಮಾಡೋಕ್ ಆಗದೆ ಇರೋ ಅವರು ಕೂಡ ಇವಾಗ ಕಂಪ್ಯೂಟರ್ ಮಿಷಿನ್ ತಗೊಳ್ಳೋ ಪ್ಲಾನಿಂಗ್ ಅಲ್ಲಿ ಇದಾರೆ. ಅಷ್ಟು ಬಟ್ಟೆಗಳು ಬರ್ತಾ ಇದೆ. ಅವ್ರ ವರ್ಕ್ ಎಲ್ಲ ನಾನು ತೋರಿಸ್ತೇನೆ ನಿಮ್ಗೆ, ಎಷ್ಟು ವರ್ಕ್ ಮಾಡಿದ್ದಾರೆ ಅಂತ ಹೇಳಿ. ತುಂಬಾ ಬ್ಲೌಸ್ ಅದು ಫಿನಿಶಿಂಗ್ ನೋಡಿ ಎಷ್ಟ್ ಚೆನ್ನಾಗಿ ಮಾಡ್ತಾ ಇದಾರೆ ಅಂತ ಹೇಳಿ. ಸುಮ್ನೆ ಏನೋ ಬೇಕಾಬಿಟ್ಟಿ ಮಾಡ್ತಿಲ್ಲ ನಮ್ಮ ಸ್ಟೂಡೆಂಟ್ಸ್ ಗಳು, ತುಂಬಾ ನೀಟಾಗಿ ಮಾಡ್ತಾ ಇದಾರೆ ವರ್ಕ್. ತೋರಿಸ್ತೀನಿ, ಯಾಕಂದ್ರೆ ಅವರೇ ಮಾತಾಡಿರೋ ಮಾತನ್ನ ಕೇಳಿದಾಗ ತುಂಬಾ ಜನಕ್ಕೆ ಇದರಿಂದ ಮೋಟಿವೇಶನ್ ಅಂತೂ ಸಿಗುತ್ತೆ. ನೀವು ಕೂಡ ಏನಾದ್ರೂ ಲೈಫ್ ಅಲ್ಲಿ ಮಾಡ್ಬೇಕು ಅನ್ನೋದೊಂದು ಆಸೆ ಉಟ್ಕೊಳ್ಳುತ್ತೆ. ಯಾಕಂದ್ರೆ ತುಂಬಾ ಜನ ಹೇಳ್ತಿರ್ತಾರೆ, ಕಾಲ್ ಮಾಡಿ ಮೆಸೇಜ್ ಮಾಡಿ, ಅಕ್ಕ ನಿಮ್ಮನ್ನ ನೋಡ್ತಿದ್ರೆ ನಾವು ಏನಾದ್ರೂ ಒಂದ್ ಮಾಡ್ಬೇಕು ಅಂತ ಅನ್ಸುತ್ತೆ ಅಂತ. ನನ್ನನ್ ಮಾತ್ರನೂ ನೋಡ್ಬಿಡಿ, ನನ್ ಸ್ಟೂಡೆಂಟ್ ಗಳನ್ನ ನೋಡಿ ಅವರು ಹೆಂಗಿದವ್ರು ಇವಾಗ ಏನು ಅಂದ್ರೆ 100-200 ಅಲ್ಲ, ಸಾವಿರಾರು ರೂಪಾಯಿ ದುಡಿತಾ ಇದಾರೆ. ಅಷ್ಟೊಂದು ನನಗೇನೆ ಖುಷಿ ಆಗುತ್ತೆ. ಅಷ್ಟು ಬ್ಲೌಸಸ್ ಅರ್ಜೆಂಟಿಗೂ ಕೇಳ್ತಾ ಇದಾರಂತೆ, ಮತ್ತೆ ಸ್ವಲ್ಪ ಲೇಟ್ ಆಗು ಇಸ್ಕೋತಾ ಇದಾರಂತೆ. ಅದ್ರ ಜೊತೆಗೆ ಅವ್ರು ಕುಚ್ಚು ಅದು ಇದು ಎಲ್ಲ ಮಾಡ್ತಾ ಇದಾರೆ ಅಂತಂದ್ರೆ ನನ್ಗಿಂತಾನು ಗ್ರೇಟ್ ಆಗಿರೋರು ಇದಾರೆ. ಇನ್ನ ನಾನೇನು, ನನ್ಗಿನ್ನ ಇನ್ನು ಜಾಸ್ತಿ ಮಾಡೋರು ಇದಾರೆ ವರ್ಕ್ಗಳನ್ನ. ನನ್ ಸ್ಟೂಡೆಂಟ್ ಅಷ್ಟು ವರ್ಕ್ ಮಾಡ್ತಿದ್ದಾರೆ, ನಿಜವಾಗ್ಲೂ ಖುಷಿ ಆಗುತ್ತೆ ಅವ್ರನ್ನ ಎಲ್ಲ ನೋಡ್ತಾ ಇದ್ದಾಗ. ಬನ್ನಿ ಹಾಗಾದ್ರೆ ಅವರು ಯಾರು ಅಂದ್ರೆ ಯಾವ್ಯಾವ ತರ ವರ್ಕ್ ಮಾಡಿದ್ದಾರೆ ಅಂತ ಹೇಳಿ ನೋಡೋಣ.
ನನಗೆ ನಂಬಕ್ಕಾಗ್ತಿಲ್ಲ. ಯಾಕಂದ್ರೆ ನಾನು ಅವತ್ತು ಆಗಲ್ಲ ನನ್ನ ಕೈಲಿ ಅಂತ ಕೂತಿದ್ದು, ನಿಮಗೆ ಭಯ ಆಗುತ್ತೆ ಮೇಡಮ್ ನನ್ಗೆ ವರ್ಕ್ ಮಾಡೋಕ್ಕೆ ಅಂತ ಹೇಳಿದ್ಮೇಲೆ ನೀವು ಒಂದು ಮಾತು ಹೇಳಿದ್ರು, ಆ ಮಾತು ಎಷ್ಟು ಧೈರ್ಯ ಕೊಡ್ತು ನನಗೆ ಅಂದರೆ ಇವತ್ತಿಗೂ ಆ ಮಾತು ಮರೆಯೋಕ್ಕಾಗಲ್ಲ ಮೇಡಮ್. ನನಗೆ ಅಷ್ಟು ಚೆನ್ನಾಗಿ ತಲೆಗೆ ಹೋಗಿತ್ತು ಅದು. ಅವತ್ತಿಂದ ನಾನು ಇವತ್ತಿನವರೆಗೂ ಮಾಡ್ತಾನೇ ಇದ್ದೀನಿ ಮೇಡಮ್. ಅರ್ಜೆಂಟಿಗೂ ಕೊಡ್ತಾರೆ, ನಿಧಾನನೂ ತೊಗೊಳ್ತಿದ್ದೀನಿ. ಈಗ ಬಂದವ್ರಿಗೆ ಯಾರಿಗೂ ನಾನು ವಾಪಸ್ ಕಳಿಸಿಲ್ಲ, ಹಾಕ್ತಿದ್ದೀನಿ. ನನಗೆ ಎಷ್ಟು ಬರುತ್ತೋ ಅಷ್ಟನ್ನೇ ಹಾಕ್ಕೊಡ್ತಾ ಇದ್ದೀನಿ. ಹಂಗಾಗಿ ಹಾಕಿಸ್ಕೊಳ್ತಿದ್ದಾರೆ ಮೇಡಮ್. ಆದರೆ ಒಬ್ಬರು ಹೇಳಿದ್ರು, ನಾನಿನ್ನು ಕಲಿತಾ ಇದ್ದೆ ಆವಾಗಲೇ ಹೇಳಿದ್ರು, ಇದೆಲ್ಲ ಏನಕ್ಕೆ ಬೇಕು ನಿನಗೆ, ಏನು ಬರುತ್ತಾ, ಇದರೆಲ್ಲ ಆಗುತ್ತಾ ನಿನ್ನ ಕೈಲಿ, ಸುಮ್ಮನೆ ಮಿಷಿನ್ ಕೊಟ್ಬಿಟ್ಟು ಬರೋದು ನನ್ನ ಬ್ಲೌಸೇ ಹೊಲ್ಕೊಂಡ್ರೆ ಸಾಕಾಗುತ್ತಲ್ಲ ಅಂತ ಅಂದಿದ್ರು ಮೇಡಮ್. ಅವರು ನನಗೆ ಸ್ಫೂರ್ತಿ ಕೊಡಲಿಲ್ಲ, ಒಳ್ಳೆ ಕಲ್ತಿದೀಯ ಗೀತಾ, ಕಲಿತಿದೀಯ, ಚೆನ್ನಾಗಿ ಮಾಡು ಅಂತ ಹೇಳಲಿಲ್ಲ ಮೇಡಮ್. ಅವ್ರು ನನಗೆ ಮಿಷಿನೇ ಮಾರ್ಬಿಡು ಅಂತ ಹೇಳಿದ್ರು. ನಾನು ನನ್ಗೆ ಈ ಥರ ಹೇಳಿದ್ರಲ್ಲ ಅಂತ ಹೇಳ್ಬಿಟ್ಟು ತುಂಬ ಬೇಜಾರಾಗಿ ತುಂಬ 2 ದಿನ ಭಾಳ ಅಪ್ಸೆಟ್ ಆಗಿದ್ದೆ ಮೇಡಮ್. ನೀವು ಹೇಳೋ ಮಾತಿಂದ ನಾನು ಇಲ್ಲ ತಗೋಬೇಕು, ಯಾಕೆ ನಾನು ಮಿಷಿನ್ ಮಾರಬೇಕು ಅಂತ ಹೇಳಿ ಕಲಿಬೇಕು, ಅವರೇ ನನ್ನ ಹತ್ರ ಬರಬೇಕು ಅಂತ ಅಂದ್ಕೊಂಡಿದ್ದೆ ಮೇಡಮ್. ಇವಾಗ ಅವರೇ 2 ಸಲ ಬ್ಲೌಸ್ ತಂದು ಕೊಟ್ಟು ವರ್ಕ್ ಮಾಡಿಸ್ಕೊಂಡು ಹೋಗಿದ್ದಾರೆ ಮೇಡಮ್. ಎಷ್ಟು ಖುಷಿ ಆಗ್ತಿದೆ ನನಗೆ ಅಂದರೆ ತುಂಬ ಖುಷಿ ಆಗ್ತಿದೆ ಮೇಡಮ್. ಈ ಖುಷಿಗೆ ಕಾರಣ ನೀವು ಮೇಡಮ್. ಈ ಕೆಲಸ ನನಗೆ ತುಂಬ ಇಂಪಾರ್ಟೆಂಟ್ ಮೇಡಮ್. ಬೇರೆ ದಾರಿ ಇಲ್ಲ, ನಾನು ಅದಕ್ಕೆ ಇದನ್ನೇ ಚಾಯ್ಸ್ ಮಾಡ್ಕೊಂಡಿದ್ದೀನಿ ಮೇಡಮ್. ಹಂಗಾಗಿ ನಾನು ಇದರಲ್ಲೇ ನನ್ನ ಸ್ಯಾರಿ ಕುಚ್ಚು ಕಟ್ಟಕ್ಕೆ ಕೊಡ್ತಾರೆ ಮೇಡಮ್, ಅದನ್ನು ಇಸ್ಕೊಂಡಿರ್ತೀನಿ, ಹೆಂಗೋ ಮೇಂಟೈನ್ ಮಾಡ್ಕೊತೀನಿ ಮೇಡಮ್. ಈಗ ನನ್ನ ಪರಿಸ್ಥಿತಿ ಚೆನ್ನಾಗಿಲ್ಲ ಮೇಡಮ್, ಹಂಗಾಗಿ ನಾನು ಮಾಡಲೇಬೇಕು, ದುಡಿಲೇಬೇಕು, ಇರೋದನ್ನೆಲ್ಲ ಬಗೆಹರಿಸ್ಕೊಳ್ಳಬೇಕು ಮೇಡಮ್. ಹಂಗಾಗಿ ದಾರಿ ನನಗೆ ತುಂಬ ಇಂಪಾರ್ಟೆಂಟ್ ಮೇಡಮ್. ಇದಕ್ಕೆಲ್ಲ ಕಾರಣ ನೀವು ಮೇಡಮ್. ನೀವು ಹೇಳಿರೋ ಅವತ್ತೇ ಮಾತು, ಹೇಳಿರೋ ಮಾತು ಇವತ್ತು ನನ್ಗೆ ಮರೆಯೋಕ್ಕಾಗಲ್ಲ ಮೇಡಮ್. ನಿಮ್ಗೆ ಎಷ್ಟು ಚಿರಋಣಿಯಾಗಿದ್ರೂ ಸಾಲದು ಮೇಡಮ್ ನಾನು. ನಿಮಗೆ ಕಂಗ್ರಾಸ್ ಮೇಡಮ್. ಯಾಕಂದ್ರೆ ನೀವು ಹೊಸ ಬ್ಯೂಟಿಕ್ ಓಪನ್ ಮಾಡಿದ್ದೀರಾ, ನಿಮ್ಗೂ ಒಳ್ಳೇದಾಗ್ಲಿ ಮೇಡಮ್. ನಿಮ್ಗೆ, ನಿಮ್ಮ ಕುಟುಂಬದವ್ರಿಗೆ ಎಲ್ರಿಗೂ ಒಳ್ಳೇದಾಗ್ಲಿ ಮೇಡಮ್. ನಿಮ್ಮಂಥ ಗುರುಗಳು ಇದೇ ಥರ ನಮಗೆ ಕಲಿಸ್ತಾ ಬಂದ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ಬೋದು madam. Thank you so much madam.
ಕೇಳಿಸ್ಕೊಂಡ್ರಲ್ವಾ ನಮ್ಮ ಸ್ಟೂಡೆಂಟ್ಸ್ ಮಾತಾಡಿರೋ ಮಾತನ್ನ? ಯಾಕಂದ್ರೆ ಎಲ್ಲರೂ ಕೂಡ ಕಲಿಬೇಕು. ಯಾರಿಗೂನು ನಮ್ ಕೈಲಿ ಆಗಲ್ಲ, ಈ ಕೆಲ್ಸ ನಾವ್ ಮಾಡಕ್ ಆಗಲ್ಲ ಅಂತ ಯಾರು ಅನ್ಕೋಬಾರ್ದು. ಎಲ್ಲರೂ ಕೂಡ ಮಾಡ್ಬೇಕು. ಅದೇ ನನ್ನ ಇಂಟೆನ್ಷನ್ ಕೂಡ. ಹಂಗಾಗಿ ಇದೊಂದು ಎಕ್ಸಾಂಪಲ್ ನಾನ್ ನಿಮ್ಗೆ ಹೇಳಿ ತೋರಿಸ್ತಾ ಇದ್ದೀನಿ ಎಕ್ಸಾಂಪಲ್. ನೀವು ಕೂಡ, ನಿಮ್ಗೂ ಆ ಶಕ್ತಿ ಇದೆ, ನೀವು ಮಾಡ್ತೀರಾ. ಆದಷ್ಟು ಮಾಡಿ, ಪ್ರಯತ್ನ ಪಡ್ಬೇಕಷ್ಟೇ. ಪ್ರಯತ್ನ ಪಟ್ರೆ ಎಲ್ಲಾ ಕೆಲ್ಸನೂ ಮಾಡ್ಬೋದು. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯ್ತು? ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ನನ್ನ ವಿಡಿಯೋಸ್ನ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಓಕೆನಾ? Thank you.